ಇಂದು June ಎಂಟು ಎರಡು ಸಾವಿರ ಇಪ್ಪತ್ತೈದು. ಈ ದೈವಿಕ ಸಂಕಲ್ಪಗಳನ್ನು ದಿನವೂ ಹಲವಾರು ಬಾರಿ ಮನದಾಳದಿಂದ ಕೇಳಿಕೊಳ್ಳಿ. ನಾನು ನಿಜವಾದ ಮತ್ತು ಶುದ್ಧ ಹೃದಯದಿಂದ ಪ್ರೀತಿಸುತ್ತಿದ್ದೇನೆ. ನಾನು ಅನಗತ್ಯ ಶ್ರಮದಿಂದ ಮುಕ್ತನಾಗಿದ್ದೇನೆ ಮತ್ತು ನನ್ನ ವಾಗ್ದಾನಗಳ ಫಲವನ್ನು ಆನಂದಿಸುತ್ತೇನೆ. ನನ್ನೊಳಗಿನ ಮತ್ತು ಇತರರೊಳಗಿನ ದೈವಿಕ ಉಪಸ್ಥಿತಿಯನ್ನು ನಾನು ಗೌರವಿಸುತ್ತೇನೆ. ನನ್ನ ಸ್ವಾಭಿಮಾನವನ್ನು ದೈವಿಕ ಹಕ್ಕು ಎಂದು ನಾನು ಗುರುತಿಸುತ್ತೇನೆ ಮತ್ತು ಅದರಲ್ಲಿ ಸ್ಥಿರವಾಗಿರುತ್ತೇನೆ. ನನ್ನ ಸ್ವಾಭಿಮಾನವು ಇತರರನ್ನು ಪ್ರಾಮಾಣಿಕವಾಗಿ ಗೌರವಿಸಲು ನನ್ನನ್ನು ಪ್ರೇರೇಪಿಸುತ್ತದೆ. ನಾನು ಅವರ ಸ್ಥಾನಮಾನವನ್ನು ಲೆಕ್ಕಿಸದೆ ಎಲ್ಲರಿಗೂ ಗೌರವವನ್ನು ನೀಡುತ್ತೇನೆ. ನನ್ನ ಪ್ರೀತಿಯ ಸ್ವಭಾವದಿಂದಾಗಿ ನಾನು ವಿನಮ್ರ ಮತ್ತು ಎಲ್ಲರಿಂದಲೂ ಪ್ರೀತಿಸಲ್ಪಡುತ್ತೇನೆ. ನಾನು ದೈವಿಕ ಮತ್ತು ಎಲ್ಲ ಆತ್ಮಗಳನ್ನು ಸಮಾನವಾಗಿ ಮತ್ತು ಮಿತಿಯಿಲ್ಲದೆ ಪ್ರೀತಿಸುತ್ತೇನೆ. ನಾನು ಪ್ರತಿ ಆತ್ಮವನ್ನು ವಿಶೇಷ ಮತ್ತು ಮೌಲ್ಯಯುತವೆಂದು ನೋಡುತ್ತೇನೆ. ನಾನು ತಂದೆ ಮತ್ತು ಎಲ್ಲ ಜೀವಿಗಳ ಬಗ್ಗೆ ನನ್ನ ಹೃದಯದಲ್ಲಿ ಶುದ್ಧ ಪ್ರೀತಿಯನ್ನು ಬೆಳೆಸುತ್ತೇನೆ. ನಾನು ನನ್ನನ್ನು ಅನನ್ಯ ಮತ್ತು ಉನ್ನತ ಆತ್ಮವೆಂದು ಪರಿಗಣಿಸುತ್ತೇನೆ. ನಾನು ಭೇಟಿಯಾಗುವ ಪ್ರತಿಯೊಬ್ಬರಲ್ಲೂ ಶ್ರೇಷ್ಠತೆಯನ್ನು ಗೌರವಿಸುತ್ತೇನೆ. ನಾನು ಎಲ್ಲ ದೇಹದ ಪ್ರಜ್ಞೆಯನ್ನು ಬಿಡುಗಡೆ ಮಾಡುತ್ತೇನೆ ಮತ್ತು ಆತ್ಮ ಪ್ರಜ್ಞೆಯನ್ನು ಸ್ವೀಕರಿಸುತ್ತೇನೆ. ನಾನು ದುರಹಂಕಾರ ಮತ್ತು ಅಹಂಕಾರದಿಂದ ಮುಕ್ತನಾಗಿದ್ದೇನೆ. ನಾನು ನನ್ನ ಆಧ್ಯಾತ್ಮಿಕ ಸ್ವಾಭಿಮಾನದಲ್ಲಿ ಸ್ಥಿರವಾಗಿರುತ್ತೇನೆ. ಇತರರಲ್ಲಿರುವ ವಿಶೇಷ ಗುಣಗಳನ್ನು ನಾನು ಪ್ರಶಂಸಿಸುತ್ತೇನೆ. ನಾನು ಪ್ರತಿ ಆತ್ಮವನ್ನು ಗೌರವ ಮತ್ತು ಪ್ರೀತಿಯಿಂದ ನೋಡುತ್ತೇನೆ. ನಾನು ನನ್ನ ಆಧ್ಯಾತ್ಮಿಕ ಗುರುತಿನ ಬಗ್ಗೆ ಹೆಮ್ಮೆಪಡುತ್ತೇನೆ ಮತ್ತು ಅದಕ್ಕೆ ಅನುಗುಣವಾಗಿ ಬದುಕುತ್ತೇನೆ. ದೈವಿಕ ತಂದೆಯೊಂದಿಗಿನ ನನ್ನ ಸಂಪರ್ಕವನ್ನು ನಾನು ಗೌರವಿಸುತ್ತೇನೆ. ಪ್ರೀತಿಯೇ ನನ್ನ ಜೀವನ ಮತ್ತು ಸಂಬಂಧಗಳ ಅಡಿಪಾಯ. ನಾನು ಎಲ್ಲ ಸಂವಹನಗಳಲ್ಲಿ ಕ್ಷಮೆ ಮತ್ತು ಕರುಣೆಯನ್ನು ಅಭ್ಯಾಸ ಮಾಡುತ್ತೇನೆ. ನಾನು ನನ್ನ ಆಲೋಚನೆಗಳು, ಮಾತುಗಳು ಮತ್ತು ಕ್ರಿಯೆಗಳನ್ನು ಇತರರನ್ನು ಉನ್ನತೀಕರಿಸಲು ಬಳಸುತ್ತೇನೆ.
ನಾನು ನನ್ನ ಸಮಯವನ್ನು ಬುದ್ಧಿವಂತಿಕೆಯಿಂದ ಮತ್ತು ಅರ್ಥಪೂರ್ಣವಾಗಿ ಬಳಸುತ್ತೇನೆ. ನನ್ನ ಸಕಾರಾತ್ಮಕ ಮಾದರಿ ಮತ್ತು ಶುದ್ಧ ಗೌರವದಿಂದ ನಾನು ಇತರರಿಗೆ ಅಧಿಕಾರ ನೀಡುತ್ತೇನೆ. ನಾನು ದಯೆ ಮತ್ತು ತಿಳುವಳಿಕೆಯಿಂದ ಇತರರನ್ನು ನಿಧಾನವಾಗಿ ಸರಿಪಡಿಸುತ್ತೇನೆ. ನಾನು ದೂರುಗಳು ಮತ್ತು ದೂಷಣೆಯಿಂದ ಮುಕ್ತನಾಗಿರುತ್ತೇನೆ. ನಾನು ಪ್ರೀತಿಯಲ್ಲಿ ಮುಳುಗಿರುತ್ತೇನೆ ಮತ್ತು ಯಾವಾಗಲೂ ಸಂತೋಷವಾಗಿರುತ್ತೇನೆ. ಪ್ರತಿಯೊಂದು ಸನ್ನಿವೇಶದಲ್ಲೂ ನಾನು ಸಂತೃಪ್ತಿ ಮತ್ತು ಶಾಂತಿಯನ್ನು ಅನುಭವಿಸುತ್ತೇನೆ. ನಾನು ಆಧ್ಯಾತ್ಮಿಕ ಗುಲಾಬಿಯಂತೆ ನಗುತ್ತೇನೆ, ಬೆಳಕು ಮತ್ತು ಸಂತೋಷವನ್ನು ಹೊರಸೂಸುತ್ತೇನೆ. ನಾನು ಬಾಂಧವ್ಯ ಮತ್ತು ಶ್ರಮದಿಂದ ಮುಕ್ತನಾಗಿದ್ದೇನೆ. ನಾನು ನನ್ನ ಆಧ್ಯಾತ್ಮಿಕ ಪ್ರಯಾಣವನ್ನು ಅನುಗ್ರಹದಿಂದ ಆನಂದಿಸುತ್ತೇನೆ. ನಾನು ದೈವಿಕ ಜ್ಞಾನ ಮತ್ತು ಪ್ರೀತಿಯ ಸಾಗರದಲ್ಲಿ ವಿಲೀನಗೊಂಡಿದ್ದೇನೆ. ನನ್ನ ಚಿಂತನೆಗಳು, ಮಾತುಗಳು ಮತ್ತು ಕೆಲಸಗಳು ಶಿವ ತಂದೆಗೆ ಸಮರ್ಪಿತವಾಗಿವೆ. ನಾನು ನನ್ನ ಪ್ರಯತ್ನಗಳನ್ನು ಸಮತೋಲನಗೊಳಿಸುತ್ತೇನೆ ಮತ್ತು ನನ್ನ ಆಧ್ಯಾತ್ಮಿಕ ಅಭ್ಯಾಸದ ಪ್ರಯೋಜನಗಳನ್ನು ಆನಂದಿಸುತ್ತೇನೆ. ನಾನು ಯಾವುದೇ ಕ್ಷಣದಲ್ಲಿ ದೈವಿಕತೆಯನ್ನು ಅನುಸರಿಸಲು ಸಿದ್ಧನಿದ್ದೇನೆ. ನನ್ನ ಜವಾಬ್ದಾರಿಗಳನ್ನು ಪೂರೈಸುವಾಗ ನಾನು ಲೌಕಿಕ ಸಂಬಂಧಗಳಿಗೆ ಬದ್ಧನಾಗಿರುತ್ತೇನೆ. ನಾನು ಪ್ರತಿಯೊಂದು ಆತ್ಮದ ವಿಶೇಷ ಪಾತ್ರ ಮತ್ತು ಗುಣಗಳನ್ನು ಗೌರವಿಸುತ್ತೇನೆ. ನಾನು ಎಲ್ಲ ಆಧ್ಯಾತ್ಮಿಕ ಸಹಚರರೊಂದಿಗೆ ಪ್ರೀತಿಯ ಕುಟುಂಬ ಮನೋಭಾವವನ್ನು ಪೋಷಿಸುತ್ತೇನೆ. ನಾನು ಹಿರಿಯರನ್ನು ಮತ್ತು ಎಲ್ಲ ಆತ್ಮಗಳನ್ನು ಭಕ್ತಿಯಿಂದ ಗೌರವಿಸುತ್ತೇನೆ. ನಾನು ಜೀವನದ ಪ್ರತಿಯೊಂದು ಯುಗ ಮತ್ತು ಹಂತದಲ್ಲೂ ದೈವತ್ವವನ್ನು ಆಚರಿಸುತ್ತೇನೆ. ನಾನು ನನ್ನ ಆಧ್ಯಾತ್ಮಿಕ ಮಾರ್ಗದರ್ಶಕರ ಆಶೀರ್ವಾದಗಳನ್ನು ಕೃತಜ್ಞತೆಯಿಂದ ಹೊತ್ತಿದ್ದೇನೆ. ನಾನು ನನ್ನ ಸ್ವಾಭಿಮಾನವನ್ನು ದೃಢವಾಗಿ ಹಿಡಿದಿಟ್ಟುಕೊಳ್ಳುವಾಗ ವಿನಮ್ರನಾಗಿರುತ್ತೇನೆ. ನಾನು ನಿರಂತರವಾಗಿ ನನ್ನ ಹೃದಯವನ್ನು ಶುದ್ಧ ಪ್ರೀತಿಯಿಂದ ಪೋಷಿಸುತ್ತೇನೆ. ಪ್ರೀತಿ ಮತ್ತು ನಮ್ರತೆಯಿಂದ ಬದುಕುವ ಮೂಲಕ ನಾನು ಆಶೀರ್ವಾದಗಳನ್ನು ಆಕರ್ಷಿಸುತ್ತೇನೆ.
ನಾನು ಜ್ಞಾನ ಮತ್ತು ಪ್ರೀತಿಯ ನಡುವೆ ಸಮತೋಲನವನ್ನು ಕಾಯ್ದುಕೊಳ್ಳುತ್ತೇನೆ. ಕೇವಲ ಜ್ಞಾನಿಯಾಗಿರುವುದಕ್ಕಿಂತ ಪ್ರೀತಿಸುವುದರಲ್ಲಿ ನಾನು ಸಂತೋಷವನ್ನು ಕಂಡುಕೊಳ್ಳುತ್ತೇನೆ. ನನ್ನ ಪ್ರೀತಿ ಎಲ್ಲ ಆತ್ಮಗಳಿಗೆ ಸಲೀಸಾಗಿ ಹರಿಯುತ್ತದೆ. ಮಾರ್ಗದರ್ಶನದ ಅಗತ್ಯವಿರುವವರೊಂದಿಗೆ ನಾನು ತಾಳ್ಮೆ ಮತ್ತು ಕರುಣಾಮಯಿ. ನಾನು ಇತರರನ್ನು ಸಹಾನುಭೂತಿ ಮತ್ತು ಸಕಾರಾತ್ಮಕ ಆಶಯಗಳೊಂದಿಗೆ ಮೇಲಕ್ಕೆತ್ತುತ್ತೇನೆ. ನಾನು ತೀರ್ಪು ಮತ್ತು ಟೀಕೆಗಳನ್ನು ಬಿಟ್ಟುಬಿಡುತ್ತೇನೆ. ನಾನು ಸುಲಭವಾಗಿ ಕ್ಷಮಿಸುತ್ತೇನೆ ಮತ್ತು ಅಗತ್ಯವಿದ್ದಾಗ ಪ್ರೀತಿಯ ತಿದ್ದುಪಡಿಯನ್ನು ನೀಡುತ್ತೇನೆ. ನಾನು ನನ್ನ ಆಧ್ಯಾತ್ಮಿಕ ಶಕ್ತಿಯನ್ನು ಇತರರನ್ನು ಆಶೀರ್ವದಿಸಲು ಮತ್ತು ಸಹಾಯ ಮಾಡಲು ಬಳಸುತ್ತೇನೆ. ನನ್ನ ಪ್ರತಿಭೆಯನ್ನು ಯೋಗ್ಯ ರೀತಿಯಲ್ಲಿ ಬಳಸುವಲ್ಲಿ ನಾನು ಯಶಸ್ವಿಯಾಗಿದ್ದೇನೆ. ನಾನು ಎಲ್ಲಿಗೆ ಹೋದರೂ ಬೆಳಕು ಮತ್ತು ಪ್ರೀತಿಯ ದಾರಿದೀಪವಾಗಿ ಉಳಿಯುತ್ತೇನೆ. ನನ್ನ ಮೂಲ ಶಾಶ್ವತ ಗುಣಗಳನ್ನು ನಾನು ಹೆಮ್ಮೆಯಿಂದ ಉಳಿಸಿಕೊಂಡು ಸಾಗುತ್ತೇನೆ. ನಾನು ಹಳೆಯ ಸೀಮಿತಗೊಳಿಸುವ ಮಾದರಿಗಳನ್ನು ಬಿಡುಗಡೆ ಮಾಡಿ ಅವುಗಳನ್ನು ದೈವಿಕ ಅಭ್ಯಾಸಗಳಿಂದ ಬದಲಾಯಿಸುತ್ತೇನೆ. ನಾನು ಇನ್ನು ಮುಂದೆ ನನಗೆ ಸೇವೆ ಸಲ್ಲಿಸದ ಹಳೆಯ ಸಂಸ್ಕಾರಗಳಿಂದ ಮುಕ್ತನಾಗಿದ್ದೇನೆ. ನಾನು ಪ್ರೀತಿ ಮತ್ತು ಸ್ವಾಭಿಮಾನಕ್ಕೆ ನನ್ನ ಬದ್ಧತೆಯನ್ನು ಪ್ರತಿದಿನ ನವೀಕರಿಸುತ್ತೇನೆ. ನಾನು ನನ್ನ ಸಂಯೋಜಿತ ದೈವಿಕ ರೂಪದ ಅರಿವಿನಲ್ಲಿ ಬದುಕುತ್ತೇನೆ. ನಾನು ಪ್ರಯತ್ನವಿಲ್ಲದೆ ನಿರಂತರವಾಗಿ ದೈವವನ್ನು ನೆನಪಿಸಿಕೊಳ್ಳುತ್ತೇನೆ. ನಾನು ನಿರಂತರ ಯೋಗಿ ಆತ್ಮ ಪ್ರಜ್ಞೆಯಲ್ಲಿ ಸ್ಥಿರವಾಗಿರುತ್ತೇನೆ. ಮಾಯೆಯ ಗೊಂದಲಗಳು ದೈವಿಕತೆಯೊಂದಿಗಿನ ನನ್ನ ಸಂಪರ್ಕವನ್ನು ಅಲುಗಾಡಿಸಲು ಸಾಧ್ಯವಿಲ್ಲ. ನಾನು ದೈನಂದಿನ ಜೀವನದಲ್ಲಿ ಅಂತರ್ಮುಖಿ ಮತ್ತು ಆತ್ಮ ಪ್ರಜ್ಞೆಯನ್ನು ಅಭ್ಯಾಸ ಮಾಡುತ್ತೇನೆ. ನಾನು ಒಳಗೆ ನೆಲೆಗೊಂಡಾಗ ಬಾಹ್ಯ ಅಡಚಣೆಗಳಿಂದ ಪ್ರಭಾವಿತನಾಗಿರುವುದಿಲ್ಲ. ನಾನು ಸವಾಲುಗಳ ಸಮಯದಲ್ಲಿ ಭೂಗತ ಸೈನಿಕನಂತೆ ಸ್ಥಿರವಾಗಿರುತ್ತೇನೆ. ನಾನು ನನ್ನ ಆಧ್ಯಾತ್ಮಿಕ ಶಕ್ತಿಗಳನ್ನು ಬುದ್ಧಿವಂತಿಕೆಯಿಂದ ಮತ್ತು ಸಹಾನುಭೂತಿಯಿಂದ ಬಳಸುತ್ತೇನೆ. ನಾನು ನನ್ನ ಆಲೋಚನೆಗಳು, ಮಾತುಗಳು ಮತ್ತು ಕಾರ್ಯಗಳಲ್ಲಿ ಯಶಸ್ಸಿನ ಸಾಕಾರವಾಗಿದ್ದೇನೆ. ನನ್ನ ಪ್ರೀತಿ ಮತ್ತು ಶುದ್ಧ ನಡವಳಿಕೆಯಿಂದ ನಾನು ಇತರರಿಗೆ ಸ್ಫೂರ್ತಿ ನೀಡುತ್ತೇನೆ.
ನನ್ನ ಆಧ್ಯಾತ್ಮಿಕ ಕುಟುಂಬವನ್ನು ಪ್ರೀತಿಸಲು ನಾನು ಬದ್ಧನಾಗಿದ್ದೇನೆ. ನಾನು ಮನೆಯವರು ಮತ್ತು ಭಕ್ತರ ಆಧ್ಯಾತ್ಮಿಕ ಘನತೆಯನ್ನು ಗೌರವಿಸುತ್ತೇನೆ. ನನ್ನ ಆಧ್ಯಾತ್ಮಿಕ ಮತ್ತು ಕುಟುಂಬ ಜೀವನದ ನಡುವೆ ಸಾಮರಸ್ಯವನ್ನು ಕಾಪಾಡಿಕೊಳ್ಳುತ್ತೇನೆ. ನಾನು ತೃಪ್ತಿ ಹೊಂದಿದ್ದೇನೆ ಮತ್ತು ನಕಾರಾತ್ಮಕ ಭಾವನೆಗಳಿಂದ ಮುಕ್ತನಾಗಿದ್ದೇನೆ. ನನ್ನ ಜೀವನವು ನಿರಂತರ ಸಂತೋಷ ಮತ್ತು ಶಾಂತಿಯಿಂದ ತುಂಬಿದೆ. ನಾನು ದೈವಿಕ ಪ್ರೀತಿ ಮತ್ತು ಬುದ್ಧಿವಂತಿಕೆಯ ಸಾಗರದಲ್ಲಿ ಆಳವಾಗಿ ವಿಲೀನಗೊಳ್ಳುತ್ತೇನೆ. ಭೌತಿಕ ಅಂತರವನ್ನು ಲೆಕ್ಕಿಸದೆ ನಾನು ದೈವಿಕತೆಯೊಂದಿಗೆ ಸಂಪರ್ಕದಲ್ಲಿರುತ್ತೇನೆ. ನಾನು ಜಗತ್ತಿಗೆ ಸೇವೆ ಸಲ್ಲಿಸುವ ಪ್ರೀತಿಯ ಸಾಧನ. ನಾನು ಎಲ್ಲಾ ಸಮಯದಲ್ಲೂ ನನ್ನೊಂದಿಗೆ ಆಶೀರ್ವಾದ ಮತ್ತು ಪ್ರೀತಿಯನ್ನು ಹೊಂದಿದ್ದೇನೆ. ನಾನು ಎಲ್ಲಾ ತಿದ್ದುಪಡಿಗಳಿಗೆ ಅಡಿಪಾಯವಾಗಿ ಕ್ಷಮೆಯನ್ನು ಬಳಸುತ್ತೇನೆ. ನನ್ನ ಕರುಣೆ ಇತರರಲ್ಲಿ ಸಕಾರಾತ್ಮಕ ಬದಲಾವಣೆಯನ್ನು ಸೃಷ್ಟಿಸುತ್ತದೆ. ನಾನು ನನ್ನ ಕಾರ್ಯಗಳು ಮತ್ತು ಪ್ರಾರ್ಥನೆಗಳ ಮೂಲಕ ಇತರರನ್ನು ಉನ್ನತೀಕರಿಸುತ್ತೇನೆ ಮತ್ತು ಸಬಲಗೊಳಿಸುತ್ತೇನೆ. ನಾನು ಎಲ್ಲಾ ಸಂದರ್ಭಗಳಲ್ಲಿ ತಾಳ್ಮೆ ಮತ್ತು ತಿಳುವಳಿಕೆಯನ್ನು ಅಭ್ಯಾಸ ಮಾಡುತ್ತೇನೆ. ನಾನು ಅಹಂ ಮತ್ತು ನಾನು ಮತ್ತು ನನ್ನದು ಎಂಬ ಪ್ರಜ್ಞೆಯಿಂದ ಮುಕ್ತನಾಗಿದ್ದೇನೆ. ನಾನು ಘನತೆಯನ್ನು ಕಾಪಾಡಿಕೊಳ್ಳುವಾಗ ನಮ್ರತೆಯಿಂದ ಬದುಕುತ್ತೇನೆ. ಎಲ್ಲರನ್ನೂ ಬೇಷರತ್ತಾಗಿ ಪ್ರೀತಿಸಲು ನಾನು ನನ್ನ ಹೃದಯವನ್ನು ತೆರೆದಿರುತ್ತೇನೆ. ನಾನು ಇತರರಿಗೆ ಬೆಳಕು ಮತ್ತು ಸ್ಫೂರ್ತಿಯ ಮೂಲ. ನಾನು ನನ್ನ ಆಧ್ಯಾತ್ಮಿಕ ಜ್ಞಾನವನ್ನು ಪ್ರೀತಿಯಿಂದ ಬಳಸುತ್ತೇನೆ, ತೀರ್ಪಿನಿಂದಲ್ಲ. ನಾನು ಭೇಟಿಯಾಗುವ ಪ್ರತಿಯೊಬ್ಬರಲ್ಲೂ ದೈವಿಕತೆಯನ್ನು ಆಚರಿಸುತ್ತೇನೆ. ಆಧ್ಯಾತ್ಮಿಕ ಕುಟುಂಬದಲ್ಲಿ ಪ್ರತಿಯೊಂದು ಆತ್ಮದ ವಿಶೇಷ ಪಾತ್ರವನ್ನು ನಾನು ಗೌರವಿಸುತ್ತೇನೆ. ನಾನು ಪ್ರಯತ್ನ ಮತ್ತು ಶರಣಾಗತಿಯ ನಡುವೆ ಸಮತೋಲನದ ಜೀವನವನ್ನು ನಡೆಸುತ್ತೇನೆ. ನಾನು ಪ್ರೀತಿಯಲ್ಲಿ ಲೀನನಾಗಿದ್ದೇನೆ ಮತ್ತು ಸ್ವಾಭಾವಿಕವಾಗಿ ದೈವಿಕತೆಯನ್ನು ನೆನಪಿಸಿಕೊಳ್ಳುತ್ತೇನೆ. ನಾನು ಭಾರವಾದ ಪ್ರಯತ್ನದಿಂದ ಮುಕ್ತನಾಗಿದ್ದೇನೆ ಮತ್ತು ಸಂತೋಷದಿಂದ ಬದುಕುತ್ತೇನೆ. ನಾನು ಉತ್ಸಾಹ ಮತ್ತು ನಿರಾಳತೆಯಿಂದ ಆಧ್ಯಾತ್ಮಿಕ ಪ್ರಗತಿಯನ್ನು ಸ್ವೀಕರಿಸುತ್ತೇನೆ.
ನಾನು ಆಧ್ಯಾತ್ಮಿಕ ಶಿಕ್ಷಕರು ಮತ್ತು ಮಾರ್ಗದರ್ಶಕರನ್ನು ಗೌರವಿಸುತ್ತೇನೆ ಮತ್ತು ಪ್ರೀತಿಸುತ್ತೇನೆ. ನಾನು ಶುದ್ಧ, ಆಳವಾದ ಮತ್ತು ಹೃದಯ ಆಧಾರಿತ ಪ್ರೀತಿಯನ್ನು ಅಭ್ಯಾಸ ಮಾಡುತ್ತೇನೆ. ನಾನು ಆಧ್ಯಾತ್ಮಿಕ ಬೆಳವಣಿಗೆಗೆ ನನ್ನ ಸಮಯವನ್ನು ಅಮೂಲ್ಯ ನಿಧಿಯಾಗಿ ಬಳಸುತ್ತೇನೆ. ನಾನು ಸವಾಲುಗಳನ್ನು ನನ್ನ ಪ್ರೀತಿಯನ್ನು ಆಳಗೊಳಿಸಲು ಅವಕಾಶಗಳಾಗಿ ನೋಡುತ್ತೇನೆ. ನಾನು ನನ್ನನ್ನು ಮತ್ತು ಇತರರನ್ನು ಸುಲಭವಾಗಿ ಮತ್ತು ಸಂಪೂರ್ಣವಾಗಿ ಕ್ಷಮಿಸುತ್ತೇನೆ. ನಾನು ಪ್ರೀತಿಯನ್ನು ಉದಾರವಾಗಿ ಹಂಚಿಕೊಳ್ಳುತ್ತೇನೆ ಮತ್ತು ಪ್ರತಿಯಾಗಿ ಏನನ್ನೂ ನಿರೀಕ್ಷಿಸುವುದಿಲ್ಲ. ನನ್ನನ್ನು ಪರೀಕ್ಷಿಸುವವರ ಬಗ್ಗೆಯೂ ನಾನು ಪ್ರೀತಿಯ ಮನೋಭಾವವನ್ನು ಕಾಪಾಡಿಕೊಳ್ಳುತ್ತೇನೆ. ನಾನು ಎಲ್ಲೇ ಇದ್ದರೂ ದೇವರೊಂದಿಗೆ ಸಂಪರ್ಕದಲ್ಲಿರುತ್ತೇನೆ. ನನ್ನ ಆತ್ಮದ ಮೂಲ ಮತ್ತು ಶಾಶ್ವತ ಗುಣಗಳನ್ನು ನಾನು ಪ್ರತಿದಿನ ಪೋಷಿಸುತ್ತೇನೆ. ನಾನು ನನ್ನ ಆಧ್ಯಾತ್ಮಿಕ ವಾಸ್ತವದ ಪ್ರಬಲ ಸೃಷ್ಟಿಕರ್ತ. ನನ್ನ ಬೆಳವಣಿಗೆಯನ್ನು ಮಿತಿಗೊಳಿಸುವ ಹಳೆಯ ಮಾದರಿಗಳಿಂದ ನಾನು ಮುಕ್ತನಾಗಿದ್ದೇನೆ. ನಾನು ವಿನಮ್ರ ಮತ್ತು ಪ್ರೀತಿಯ ಸ್ವಾಭಿಮಾನವನ್ನು ಅಭ್ಯಾಸ ಮಾಡುತ್ತೇನೆ. ನಾನು ದೈವಿಕ ಮಗುವಾಗಿ ನನ್ನ ಆಧ್ಯಾತ್ಮಿಕ ಗುರುತನ್ನು ಗೌರವಿಸುತ್ತೇನೆ. ನಾನು ಪ್ರೀತಿ, ನಮ್ರತೆ ಮತ್ತು ಯಶಸ್ಸಿನ ಉಜ್ವಲ ಉದಾಹರಣೆ. ನಾನು ಆಧ್ಯಾತ್ಮಿಕ ಜ್ಞಾನವನ್ನು ಹೃತ್ಪೂರ್ವಕ ಪ್ರೀತಿಯೊಂದಿಗೆ ಸಮತೋಲನಗೊಳಿಸುತ್ತೇನೆ. ನಾನು ನನ್ನ ಎಲ್ಲಾ ಶಕ್ತಿಗಳನ್ನು ಮಾನಸಿಕ, ದೈಹಿಕ, ಆಧ್ಯಾತ್ಮಿಕ ಯೋಗ್ಯ ರೀತಿಯಲ್ಲಿ ಬಳಸುತ್ತೇನೆ. ನಾನು ಮೌನವಾಗಿ ಇತರರನ್ನು ಶುದ್ಧ ಗೌರವ ಮತ್ತು ಶುಭ ಹಾರೈಕೆಗಳೊಂದಿಗೆ ಆಶೀರ್ವದಿಸುತ್ತೇನೆ. ನಾನು ಮೊದಲು ಕರುಣಾಮಯಿಯಾಗಿರುತ್ತೇನೆ, ನಂತರ ಮಾರ್ಗದರ್ಶನ ನೀಡುತ್ತೇನೆ. ನಾನು ಶಾಂತಿ, ಪ್ರೀತಿ ಮತ್ತು ಕ್ಷಮೆಯ ಪಾತ್ರೆಯಾಗಿ ಇರುತ್ತೇನೆ. ನನ್ನ ಸಂತೋಷದಾಯಕ ಆಧ್ಯಾತ್ಮಿಕ ಉಪಸ್ಥಿತಿಯ ಮೂಲಕ ನಾನು ಇತರರಿಗೆ ಸ್ಫೂರ್ತಿ ನೀಡುತ್ತೇನೆ. ನಾನು ದೃಢನಿಶ್ಚಯ ಮತ್ತು ಪ್ರಾಮಾಣಿಕತೆಯಿಂದ ಭರವಸೆಗಳನ್ನು ಪಾಲಿಸುತ್ತೇನೆ.
ನಾನು ನನ್ನ ದೈವಿಕ ಸಂಯೋಜಿತ ರೂಪದ ಅರಿವಿನೊಂದಿಗೆ ಬದುಕುತ್ತೇನೆ. ನಾನು ನನ್ನ ಆಧ್ಯಾತ್ಮಿಕ ಪ್ರಯಾಣದಲ್ಲಿ ಸ್ಥಿರ ಮತ್ತು ಸದಾ ಸಂತೋಷದಿಂದ ಇರುತ್ತೇನೆ. ನಾನು ನನ್ನ ಆಧ್ಯಾತ್ಮಿಕ ಕುಟುಂಬ ಮತ್ತು ಅವರ ವಿಶೇಷ ಪಾತ್ರಗಳನ್ನು ಆಚರಿಸುತ್ತೇನೆ. ನಾನು ಬಾಂಧವ್ಯ ಮತ್ತು ಅನಗತ್ಯ ಹೊರೆಗಳಿಂದ ಮುಕ್ತನಾಗಿರುತ್ತೇನೆ. ನಾನು ಆಧ್ಯಾತ್ಮಿಕ ಆನಂದ ಮತ್ತು ತೃಪ್ತಿಯಿಂದ ತುಂಬಿದ್ದೇನೆ. ನಾನು ನನ್ನ ಸುತ್ತಲಿನ ಎಲ್ಲರಿಗೂ ಶಾಂತಿ ಮತ್ತು ಪ್ರೀತಿಯನ್ನು ಹೊರಸೂಸುತ್ತೇನೆ. ನನ್ನ ಪ್ರೀತಿಯ ಮನೋಭಾವದ ಮೂಲಕ ನಾನು ಸಕಾರಾತ್ಮಕ ಅನುಭವಗಳನ್ನು ಆಕರ್ಷಿಸುತ್ತೇನೆ. ನಾನು ಇತರ ಮತ್ತು ನನ್ನ ಪ್ರಗತಿಯೊಂದಿಗೆ ತಾಳ್ಮೆಯಿಂದ ಇರುತ್ತೇನೆ. ನಾನು ಕರುಣಾಮಯಿ ಮತ್ತು ಪ್ರೀತಿಯ ಹೃದಯದಿಂದ ಕ್ಷಮಿಸುತ್ತೇನೆ. ನಾನು ವಿನಮ್ರನಾಗಿರುತ್ತೇನೆ ಮತ್ತು ದೃಢವಾದ ಸ್ವಾಭಿಮಾನವನ್ನು ಉಳಿಸಿಕೊಳ್ಳುತ್ತೇನೆ. ನಾನು ದೌರ್ಬಲ್ಯಗಳ ಮೇಲೆ ಅಲ್ಲ, ಬದಲಾಗಿ ಪ್ರೀತಿಯ ಮೇಲೆ ನನ್ನ ಗಮನವನ್ನು ಇಡುತ್ತೇನೆ. ಉನ್ನತಿ ಮತ್ತು ಸ್ಫೂರ್ತಿ ನೀಡುವ ಪ್ರತಿಯೊಂದು ಅವಕಾಶವನ್ನು ನಾನು ಪ್ರೀತಿಸುತ್ತೇನೆ. ನಾನು ಪ್ರೀತಿಯನ್ನು ಶ್ರೇಷ್ಠ ಶಕ್ತಿ ಮತ್ತು ನಿಧಿಯಾಗಿ ನೋಡುತ್ತೇನೆ. ನಾನು ಪ್ರೀತಿ ಮತ್ತು ಆಧ್ಯಾತ್ಮಿಕ ಮಾದಕತೆಯಲ್ಲಿ ಮುಳುಗಿರುತ್ತೇನೆ. ನಾನು ಶುದ್ಧತೆ, ನಮ್ರತೆ ಮತ್ತು ಪ್ರೀತಿಯ ಮನೋಭಾವದಿಂದ ಬದುಕುತ್ತೇನೆ. ನಾನು ಭೇಟಿಯಾಗುವ ಪ್ರತಿಯೊಂದು ಆತ್ಮದಲ್ಲೂ ನಾನು ದೈವಿಕತೆಯನ್ನು ಗೌರವಿಸುತ್ತೇನೆ. ನಾನು ಇತರರಿಗೆ ಸಂತೋಷದಿಂದ ಮತ್ತು ನಿರೀಕ್ಷೆಯಿಲ್ಲದೆ ಸೇವೆ ಸಲ್ಲಿಸುತ್ತೇನೆ. ನಾನು ಆಶೀರ್ವದಿಸಲು ಮತ್ತು ಗುಣಪಡಿಸಲು ನನ್ನ ಆಧ್ಯಾತ್ಮಿಕ ಶಕ್ತಿಯನ್ನು ಬಳಸುತ್ತೇನೆ. ನಾನು ಎಲ್ಲ ಸಮಯದಲ್ಲೂ ದೈವಿಕತೆಯೊಂದಿಗೆ ಸಂಪರ್ಕದಲ್ಲಿರುತ್ತೇನೆ. ನಾನು ಎಲ್ಲ ಜೀವಿಗಳ ಆಧ್ಯಾತ್ಮಿಕ ಪ್ರಗತಿಯನ್ನು ಆಚರಿಸುತ್ತೇನೆ. ನಾನು ನನ್ನ ಉನ್ನತ ಅದೃಷ್ಟವನ್ನು ಕೃತಜ್ಞತೆಯಿಂದ ಸ್ವೀಕರಿಸುತ್ತೇನೆ. ನಾನು ಪ್ರೀತಿ ಮತ್ತು ಕರುಣೆಯಿಂದ ತುಂಬಿದ ಹೃದಯವನ್ನು ಬೆಳೆಸುತ್ತೇನೆ. ನಾನು ನನ್ನ ಆತ್ಮವನ್ನು ಪ್ರತಿದಿನ ಪ್ರೀತಿ ಮತ್ತು ಜ್ಞಾನದಿಂದ ಪೋಷಿಸುತ್ತೇನೆ.
ನಾನು ಹೋದಲ್ಲೆಲ್ಲ ಶಾಂತಿಯುತ ಮತ್ತು ಪ್ರೀತಿಯ ವಾತಾವರಣವನ್ನು ಸೃಷ್ಟಿಸುತ್ತೇನೆ. ಪ್ರೀತಿಯ ಮೂಲಕ ನಾನು ನನ್ನ ಆಧ್ಯಾತ್ಮಿಕ ಅಭ್ಯಾಸದಲ್ಲಿ ಸ್ಥಿರವಾಗಿರುತ್ತೇನೆ. ನನ್ನ ಕರುಣಾಮಯಿ ಮತ್ತು ಪ್ರೀತಿಯ ಮನೋಭಾವದಿಂದ ನಾನು ಇತರರನ್ನು ಮೇಲಕ್ಕೆತ್ತುತ್ತೇನೆ. ನಾನು ನನ್ನ ಎಲ್ಲ ಪ್ರತಿಭೆಯನ್ನು ಪ್ರೀತಿ ಮತ್ತು ಸತ್ಯದ ಸೇವೆಯಲ್ಲಿ ಬಳಸುತ್ತೇನೆ. ನಾನು ದೂರು, ದೂಷಣೆ ಮತ್ತು ನಕಾರಾತ್ಮಕ ಆಲೋಚನೆಗಳಿಂದ ಮುಕ್ತನಾಗಿದ್ದೇನೆ. ನಾನು ಪ್ರೀತಿ, ಗೌರವ ಮತ್ತು ಆಧ್ಯಾತ್ಮಿಕ ಯಶಸ್ಸಿನಿಂದ ಹೊಳೆಯುವ ಬೆಳಕು. ನಾನು ಪ್ರತಿದಿನವೂ ನನ್ನ ಒಳಗಿನ ಶಾಂತಿಯನ್ನು ಹೆಚ್ಚಿಸುತ್ತೇನೆ. ನನ್ನ ಮನಸ್ಸು ಶುದ್ಧ ಮತ್ತು ಶಕ್ತಿ ತುಂಬಿದ್ದು ನನ್ನ ಗುರಿಗಳನ್ನು ಸಾಧಿಸುತ್ತದೆ. ನಾನು ನನ್ನ ಶಕ್ತಿಗಳನ್ನು ವಿಶ್ವಾಸದಿಂದ ಬಳಕೆ ಮಾಡುತ್ತೇನೆ. ನನ್ನ ಜೀವನದಲ್ಲಿ ಸಕಾರಾತ್ಮಕತೆ ಮತ್ತು ಸಂತೋಷದ ಪ್ರವಾಹ ಹರಿದುಕೊಳ್ಳುತ್ತಿದೆ. ನಾನು ನಂಬಿಕೆಯಿಂದ ತುಂಬಿ ಎಲ್ಲ ಸವಾಲುಗಳನ್ನು ಧೈರ್ಯದಿಂದ ಎದುರಿಸುತ್ತೇನೆ. ನನ್ನ ಮಾತುಗಳು ಮತ್ತು ಕ್ರಿಯೆಗಳು ಸದಾ ಸತ್ಯ ಮತ್ತು ಪ್ರಾಮಾಣಿಕತೆ ಹೊಂದಿವೆ. ನಾನು ನನ್ನ ಆತ್ಮೀಯರಿಗೆ ಮತ್ತು ಸಮುದಾಯಕ್ಕೆ ಸಹಾನುಭೂತಿ ಮತ್ತು ಪ್ರೀತಿಯನ್ನು ನೀಡುತ್ತೇನೆ. ನನ್ನ ದೇಹ, ಮನಸ್ಸು ಮತ್ತು ಆತ್ಮ ಏಕತೆಯಲ್ಲಿವೆ ಮತ್ತು ಆರೋಗ್ಯವಂತಾಗಿವೆ. ನಾನು ಪ್ರತಿ ಕ್ಷಣವೂ ಬೆಳಕು ಮತ್ತು ಸಂತೋಷವನ್ನು ಹಂಚಿಕೊಳ್ಳುತ್ತೇನೆ. ಓಂ ಶಾಂತಿ. ಶಿವ ತಂದೆಯ ಪ್ರೇಮ ಮತ್ತು ಶಕ್ತಿ ನಿಮ್ಮಲ್ಲಿ ಹರಿಯಲಿ. ನಿಮ್ಮ ಬದುಕು ಶುಭಕರವಾಗಲಿ, ಸಂಪೂರ್ಣ ಸುಖ ಶಾಂತಿಗಳಿಂದ ತುಂಬಲಿ. ಶಿವ ತಂದೆಯ ಆಶೀರ್ವಾದಗಳು ಸದಾ ನಿಮ್ಮ ಪಾಲಾಗಿರಲಿ. ಈ ಶುಭ ಸಂಕಲ್ಪಗಳನ್ನು ಮೌನದಿಂದ ಅನೇಕ ಬಾರಿ ಕೇಳಿ ಆತ್ಮಜ್ಞಾನದ ನೆನಪು ಮನಸ್ಸಿನಲ್ಲಿ ಗಾಢವಾಗಿಸೋಣ. ಓಂ ಶಾಂತಿ.